Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಚಿನ್ನದ ಉಂಗುರವನ್ನು ಸಾಕಷ್ಟು ಜನರು ಧರಿಸ್ತಾರೆ. ಆದರೆ ಯಾವ ಬೆರಳಿಗೆ ಧರಿಸಬೇಕು ಎಂಬುದು ವಾಸ್ತು ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತುಂಬಾ ಮುಖ್ಯ. ಉಂಗುರದ ಬೆರಳಿಗೆ ಧರಿಸುವುದು ಶುಭ. ಇದು ಹೃದಯಕ್ಕೆ ನೇರ ಸಂಪರ್ಕ ಹೊಂದಿದೆ ಎಂದು ನಂಬಲಾಗಿದೆ. ಆದರೆ ಯಾವ ಬೆರಳಿಗೆ ಚಿನ್ನದ ಉಂಗುರ ಧರಿಸಬಾರದು ಎಂದು ಗೊತ್ತಾ? ಚಿನ್ನದ ಉಂಗುರವನ್ನು ಸಾಕಷ್ಟು ಜನರು ಧರಿಸ್ತಾರೆ. ಆದರೆ ಸಾಕಷ್ಟು ಜನರಿಗೆ ಚಿನ್ನದ ಉಂಗುರವನ್ನು ಯಾವ ಬೆರಳಿಗೆ ಧರಿಸಬೇಕು ಎಂಬುದು ತಿಳಿದಿಲ್ಲ. ತಪ್ಪಾದ ಬೆರಳಿಗೆ ಉಂಗುರವನ್ನು ಧರಿಸೋದ್ರಿಂದ ಲಾಭದ ಬದಲು ನಷ್ಟವೇ ಹೆಚ್ಚು ಎಂದು ವಾಸ್ತು ತಜ್ಞರು ಎಚ್ಚರಿಸ್ತಾರೆ. ಆದ್ದರಿಂದ ಚಿನ್ನದ ಉಂಗುರವನ್ನು ಯಾವ ಬೆರಳಿಗೆ ಧರಿಸಬೇಕು, ಅದರ ಪ್ರಯೋಜನ ಏನು ಮತ್ತು ಯಾವ ಬೆರಳಿಗೆ ಧರಿಸಬಾರದು ಎಂಬುದನ್ನು ಇಲ್ಲಿ ನೋಡೋಣ. ಹಿಂದೂ ಧರ್ಮದಲ್ಲಿ ಚಿನ್ನವನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಚಿನ್ನವನ್ನು ಶುಭ ಸಂದರ್ಭಗಳು, ಹಬ್ಬಗಳು ಮತ್ತು ಮದುವೆಗಳಿಗೆ ಬಳಸಲಾಗುತ್ತೆ. ಚಿನ್ನವನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಮನೆಗೆ ಹೆಚ್ಚಿನ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಚಿನ್ನ ಧರಿಸೋದ್ರಿಂದ ಸೂರ್ಯನ ಶಕ್ತಿ ಹೆಚ್ಚಾಗುತ್ತದೆ. ಇದು ಜೀವನದಲ್ಲಿ ಶುಭಯೋಗವನ್ನು ಸೃಷ್ಟಿಸಲು ಪ್ರಾರಂಭಿಸುತ್ತದೆ ಎಂಬ ನಂಬಿಕೆ ಇದೆ. ಚಿನ್ನ ಧರಿಸೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ಧೈರ್ಯ ಮತ್ತು ದೃಢ ಸಂಕಲ್ಪ ಹೆಚ್ಚಾಗುತ್ತದೆ. ಆದ್ದರಿಂದ ಜ್ಯೋತಿಷ್ಯಗಳು ಜಾತಕದಲ್ಲಿ ಸೂರ್ಯನ ದುರ್ಲಭನಾಗಿರುವವರು ಚಿನ್ನವನ್ನು ಧರಿಸಲು ಸಲಹೆ ನೀಡ್ತಾರೆ. ಚಿನ್ನ ಧರಿಸೋದ್ರಿಂದ ದೇಹ ಮತ್ತು ಮನಸ್ಸಿನ ಮೇಲೆ ನೇರ ಪರಿಣಾಮ ಬೀರುತ್ತದೆ ಎಂಬ ನಂಬಿಕೆ ಇದೆ. ಉಂಗುರದ ಬೆರಳಿಗೆ ಚಿನ್ನದ ಉಂಗುರವನ್ನು ಧರಿಸಬಹುದು. ನಿಮ್ಮ ಉಂಗುರದ ಬೆರಳಿಗೆ ಚಿನ್ನದ ಉಂಗುರವನ್ನು ಧರಿಸೋದ್ರಿಂದ ಹಲವು ಪ್ರಯೋಜನಗಳಿವೆ. ನಮ್ಮ ದೇಹದ ಎರಡು ಉಂಗುರ ಬೆರಳುಗಳು ನರಗಳು ಹೃದಯಕ್ಕೆ ಸಂಪರ್ಕ ಹೊಂದಿವೆ ಎಂದು ಹಲವರು ನಂಬುತ್ತಾರೆ. ಆದ್ದರಿಂದ ಚಿನ್ನದ ಉಂಗುರವನ್ನು ಯಾವಾಗಲೂ ಉಂಗುರದ ಬೆರಳಿಗೆ ಧರಿಸಬೇಕು ಎಂದು ನಂಬಲಾಗಿದೆ. ನಿಶ್ಚಿತಾರ್ಥದ ಸಮಯದಲ್ಲಿಯೂ ಸಹ ಚಿನ್ನದ ಉಂಗುರಗಳನ್ನು ಉಂಗುರದ ಬೆರಳಿಗೆ ಮಾತ್ರ ಧರಿಸಲಾಗತ್ತೆ. ನಿಮ್ಮ ಕಿರುಬೆರಳಿಗೆ ಚಿನ್ನದ ಉಂಗುರವನ್ನು ಸಹ ಧರಿಸಬಹುದು. ಮಧ್ಯದ ಬೆರಳಿಗೆ ಚಿನ್ನದ ಉಂಗುರ ಧರಿಸುವುದು ಅಶುಭ. ಮಧ್ಯದ ಬೆರಳಿಗೆ ಎಂದಿಗೂ ಸಹ ಚಿನ್ನದ ಉಂಗುರವನ್ನು ಧರಿಸಬಾರದು. ಹೀಗೆ ಮಾಡೋದ್ರಿಂದ ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ. ಇದು ಶನಿಗ್ರಹಕ್ಕೆ ಸಂಬಂಧಿಸಿದ ಬೆರಳು. ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಫಲಿತಾಂಶಗಳಿಗೆ ಅವಕಾಶಗಳು ಸೃಷ್ಟಿಯಾಗತ್ತೆ. ಹಣದ ವಿಷಯಗಳಲ್ಲಿ ತೊಂದರೆಗಳನ್ನು ಎದುರಿಸಲಾಗತ್ತೆ. ಆದ್ದರಿಂದ ಮಧ್ಯದ ಬೆರಳಿಗೆ ಚಿನ್ನದ ಉಂಗುರವನ್ನು ಧರಿಸಬಾರದು. ಇನ್ನು ಹೆಬ್ಬೆರಳು ಚಂದ್ರನನ್ನ ಪ್ರತಿನಿಧಿಸುತ್ತೆ. ನಿಮ್ಮ ಹೆಬ್ಬೆರಳಿಗೆ ಉಂಗುರ ಧರಿಸಲು ಬಯಸಿದರೆ ಈ ಬೆರಳಿಗೆ ಚಿನ್ನದ ಉಂಗುರದ ಬದಲಿಗೆ ಬೆಳ್ಳಿಯ ಉಂಗುರವನ್ನು ಬಳಸಿ. ಅದು ಇನ್ನೂ ಹೆಚ್ಚು ಉಪಯುಕ್ತವಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ.